ಕುಟುಂಬ, ಮನೆತನ ಎಂಬ ಪದಗಳನ್ನು ಭೂಮಿಯ ಮೇಲಿನ ಪ್ರೀತಿಯ ಸಮುದಾಯದ ಅತ್ಯಂತ ಚಿಕ್ಕ ಘಟಕವೆಂದು ಪರಿಗಣಿಸಬಹುದು.
가족, 가정 이 표현은 이 세상에서 사랑의 공동체로서 최소의 어떤 단위가 아닐까 하는 생각이 듭니다. 그렇다면 가족 안에서 부모로부터 받게 되는 내리사랑도 있지만 부모님 향해서 우리 자녀들이 해야 될 효의 어떤 그 도리도 우리가 빼놓을 수 없는 사랑의 덕목이 아니겠습니까?
ಹಾಗಾದರೆ ಒಂದು ಕುಟುಂಬದಲ್ಲಿ ನಾವು ನಮ್ಮ ಪೋಷಕರಿಂದ ಪಡೆಯುವ ಪ್ರೀತಿ ಮಾತ್ರವಲ್ಲ, ಆದರೆ ಮಕ್ಕಳಾದ ನಾವು ನಮ್ಮ ಪೋಷಕರ ಕಡೆಗೆ ಎತ್ತಿಹಿಡಿಯಬೇಕಾದ ಮತ್ತು ಪ್ರೀತಿಯ ಸದ್ಗುಣವಾಗಿ ಬಿಟ್ಟುಬಿಡಲಾಗದ ಪುತ್ರಧರ್ಮದ ಕರ್ತವ್ಯವೂ ಇರುತ್ತದೆ, ಅಲ್ಲವೇ?
그래서 오늘 성경에서는 이 효에 대한 부분들을 어떻게 가르치고 있는가?
ಪುತ್ರಧರ್ಮದ ಬಗ್ಗೆ ಸತ್ಯವೇದವು ನಮಗೆ ಹೇಗೆ ಕಲಿಸುತ್ತದೆ? ಅದು ಸತ್ಯವೇದದಲ್ಲಿ ಕಂಡುಬರುವುದಿಲ್ಲವೇ?
성경에는 없는 것인가?
ಅದು ನಿಜಕ್ಕೂ ಸತ್ಯವೇದದಲ್ಲಿ ಅಸ್ತಿತ್ವದಲ್ಲಿದೆ.
성경에도 역시 있습니다. 성경에도 지상에서의 어떤 그 효를 통해서 하늘의 효를 또한 배우게끔 하신 하나님의 깊은 섭리가 있습니다.
ಸತ್ಯವೇದದಲ್ಲಿ ಭೂಮಿಯ ಮೇಲಿನ ಪುತ್ರಧರ್ಮದ ಅಭ್ಯಾಸದ ಮೂಲಕ ಪರಲೋಕದಲ್ಲಿ ಪುತ್ರಧರ್ಮದ ಬಗ್ಗೆ ನಮಗೆ ಕಲಿಸುವ ದೇವರ ಆಳವಾದ ಯೋಜನೆಯಿದೆ.
이 땅에서도 부모님에게 우리 자녀들 잘 해야 될 줄 믿습니다.
ಮಕ್ಕಳಾದ ನಾವು ಈ ಭೂಮಿಯ ಮೇಲಿನ ನಮ್ಮ ಪೋಷಕರಿಗೂ ಒಳ್ಳೆಯದನ್ನು ಮಾಡಬೇಕು ಎಂದು ನಾನು ನಂಬುತ್ತೇನೆ.
가까이 계신 부모님들은 여러분들이 또 자주 찾아뵈어 주시고, 먼 곳에 계신 부모님들은 전화로라도 인사드릴 수 있는 시간을 가져주시면 감사하겠습니다.
ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವ ಪೋಷಕರನ್ನು ಆಗಾಗ್ಗೆ ಭೇಟಿ ಮಾಡಿ ಮತ್ತು ನಿಮ್ಮ ಪೋಷಕರು ದೂರದಲ್ಲಿದ್ದರೆ ದಯವಿಟ್ಟು ಫೋನ್ ಮೂಲಕ ಅವರಿಗೆ ಶುಭಾಶಯ ಹೇಳಲು ಸಮಯ ತೆಗೆದುಕೊಳ್ಳಿ.
우리 하나님께서는 효에 대한 계명을 어떻게 정해주고 계신지 출애굽기 20장 12절의 말씀 함께 보도록 하겠습니다.
ದೇವರು ಪುತ್ರಧರ್ಮದ ಬಗ್ಗೆ ತನ್ನ ಆಜ್ಞೆಯನ್ನು ಹೇಗೆ ಸ್ಥಾಪಿಸಿದ್ದಾರೆಂದು ನೋಡಲು ವಿಮೋಚನಕಾಂಡ ಅಧ್ಯಾಯ 20 ವಚನ 12ನ್ನು ನೋಡೋಣ. ವಿಮೋಚನಕಾಂಡ ಅಧ್ಯಾಯ 20 ವಚನ 12ರಲ್ಲಿ ಹೀಗೆಂದು ಬರೆಯಲಾಗಿದೆ: ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ.
출애굽기 20장 12절의 가르침을 보시면 네 부모를 공경하라. 그리하면 너희의 하나님 나 여호와가 네게 준 땅에서 네 생명이 길리라 하고 했습니다. 이 10계명 가운데도 하나님께서 명시해 놓으신 대목이기도 합니다.
ಇದು 10 ಆಜ್ಞೆಗಳಲ್ಲಿ ದೇವರು ಸ್ಪಷ್ಟವಾಗಿ ನಿರ್ದಿಷ್ಟಪಡಿಸಿದ ಒಂದು ವಾಕ್ಯವೃಂದವಾಗಿದೆ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಅಂದರೆ, ಬೇರೆ ರೀತಿಯಲ್ಲಿ ಹೇಳುವುದಾದರೆ ಪುತ್ರಧರ್ಮ ಮಾಡುವುದಾಗಿದೆ, ಅಲ್ಲವೇ?
네 부모를 공경하라. 다시 말해서 효도하라는 뜻 아니겠습니까?
1 ತಿಮೊಥೆಯನಿಗೆ ಅಧ್ಯಾಯ 5 ವಚನ 4 ರ ಬೋಧನೆಯನ್ನು ಪರಿಶೀಲಿಸೋಣ.
디모데전서 5장 4절의 가르침을 살펴보도록 하겠습니다. 만일 어떤 과부에게 자녀나 손자들이 있거든 저희로 먼저 자기 집에서 뭘 행하라고요?
ಆದರೆ ಒಬ್ಬ ವಿಧವೆಗೆ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಇದ್ದರೆ ಅವರೇ ಮೊದಲು ತಮ್ಮ ಮನೆಯವರಿಗೆ ನಾವು ಏನನ್ನು ಕಲಿತುಕೊಳ್ಳಬೇಕು, ಭಕ್ತಿ ತೋರಿಸುವುದಕ್ಕೂ ತಂದೆ ತಾಯಿಗಳಿಗೆ ಪ್ರತ್ಯುಪಕಾರ ಮಾಡುವುದಕ್ಕೂ ಕಲಿತುಕೊಳ್ಳಲಿ. ಇದು ದೇವರ ದೃಷ್ಟಿಯಲ್ಲಿ ಮೆಚ್ಚಿಕೆಯಾದದ್ದು.
효를 행하여 부모에게 보답하기를 배우게 하라. 이것이 하나님 앞에서 받으실 만한 것이니라 하고 했습니다.
ತಮ್ಮ ಮನೆಯವರಿಗೆ ಪುತ್ರಧರ್ಮವನ್ನು ತೋರಿಸುವುದಕ್ಕೂ ಕಲಿತುಕೊಳ್ಳಲಿ ಎಂದು ಸತ್ಯವೇದವು ಸೂಚಿಸುತ್ತದೆ.
자기 집에서 효를 행하는 법을 배울 수 있도록 지도하고 가르치라고 이렇게 성경은 알려주고 계십니다. 우리 하나님께서 하나님의 계명 가운데 부모님에게 효도해야 된다는 사실도 우리 자녀들에게 일깨워 주셨기 때문에 우리가 다시 한번 이 땅의 가족들 또 하늘의 가족들 한번 다 같이 또 생각해 볼 수 있는 그런 시간을 가졌으면 좋겠습니다.
ದೇವರು ತನ್ನ ಆಜ್ಞೆಗಳ ಪ್ರಕಾರ ನಾವು ನಮ್ಮ ಪೋಷಕರಿಗೆ ಪುತ್ರಧರ್ಮವನ್ನು ತೋರಿಸಬೇಕು ಎಂಬ ಅಂಶಕ್ಕೆ ನಮ್ಮನ್ನು ಎಚ್ಚರಗೊಳಿಸಿರುವುದರಿಂದ ನಮ್ಮ ದೈಹಿಕ ಕುಟುಂಬಗಳು ಮತ್ತು ನಮ್ಮ ಪರಲೋಕ ಕುಟುಂಬ ಸದಸ್ಯರ ಬಗ್ಗೆ ಮತ್ತೊಮ್ಮೆ ಯೋಚಿಸಲು ನಾವು ಈ ಸಮಯವನ್ನು ತೆಗೆದುಕೊಳ್ಳಬಹುದು ಎಂದು ನಾನು ಭಾವಿಸುತ್ತೇನೆ.
레위기서 19장의 말씀도 우리 한번 보시면서 성경에는 이 효에 대한 부분과 부모 공경에 대한 부분을 어떻게 설명하고 있는지를 계속 살펴봅시다.
ಸತ್ಯವೇದದಲ್ಲಿ ಪುತ್ರಧರ್ಮ ಮತ್ತು ಪೋಷಕರನ್ನು ಸನ್ಮಾನಿಸುವುದನ್ನು ಹೇಗೆ ವಿವರಿಸಲಾಗಿದೆ ಎಂಬುದನ್ನು ನೋಡಲು ಯಾಜಕಕಾಂಡ ಅಧ್ಯಾಯ 19 ಸಹ ನೋಡೋಣ.
레위기서 19장 3절의 말씀 살펴보도록 하겠습니다.
ಯಾಜಕಕಾಂಡ ಅಧ್ಯಾಯ 19 ವಚನ 3ನ್ನು ನೋಡೋಣ.
ಪ್ರತಿಯೊಬ್ಬನು ನಮ್ಮ ಪೋಷಕರಿಗೆ ಏನು ಮಾಡಬೇಕು?
너희 각 사람은 부모를 어떻게 하라고요?
ತನ್ನ ತಾಯಿತಂದೆಗಳ ವಿಷಯದಲ್ಲಿ ಭಯಭಕ್ತಿಯಿಂದ ನಡೆದುಕೊಳ್ಳಬೇಕು.
부모를 경외하고 나의 안식일을 지키라.
ನಾನು ನೇಮಿಸಿರುವ ಸಬ್ಬತ್ತಿನಗಳನ್ನು ಆಚರಿಸಬೇಕು.
나는 너희 하나님 여호와니라 했습니다.
ನಾನು ನಿಮ್ಮ ದೇವರಾದ ಯೆಹೋವನು.
곳곳에 하나님께서는 계명으로 부모님에 대한 경외하는 마음에 대해서, 부모님에 대한 사랑의 마음에 대해서 계속 또 지적을 하고 있습니다.
ಸತ್ಯವೇದದಲ್ಲಿ ದೇವರು ತನ್ನ ಆಜ್ಞೆಗಳ ಮೂಲಕ ನಮ್ಮ ಪೋಷಕರನ್ನು ಗೌರವಿಸುವ ಮತ್ತು ಪ್ರೀತಿಸುವ ಮಹತ್ವವನ್ನು ನಿರಂತರವಾಗಿ ಒತ್ತಿಹೇಳುತ್ತಾರೆ.
부모가 자식에게 주는 내리사랑만 성경에 있는 것이 아니라 우리 자녀들이 부모님에 대해서 해야 될 그 도리를 계속 설명하고 계시기 때문에 이것이 그저 성경 속에서 우리 이 세상을 살아가는 데 있어서 도움이 되는 그런 좋은 말씀으로서 교훈적인 내용으로서 기록한 것이 아니고 이것은 하나님께서 주신 계명입니다.
ಸತ್ಯವೇದವು ಪೋಷಕರು ತಮ್ಮ ಮಕ್ಕಳಿಗೆ ನೀಡುವ ಪ್ರೀತಿಯ ಬಗ್ಗೆ ಉಲ್ಲೇಖಿಸುವುದಲ್ಲದೆ, ಮಕ್ಕಳು ತಮ್ಮ ಪೋಷಕರ ಕಡೆಗೆ ಹೊಂದಿರುವ ಕರ್ತವ್ಯಗಳನ್ನು ನಿರಂತರವಾಗಿ ವಿವರಿಸುತ್ತದೆ. ಇವುಗಳು ಈ ಲೋಕದಲ್ಲಿ ಬದುಕಲು ನಮಗೆ ಸಹಾಯ ಮಾಡುವ ಒಳ್ಳೆಯ ಬೋಧನೆಗಳಾಗಿ ಸತ್ಯವೇದದಲ್ಲಿ ದಾಖಲಾಗಿಲ್ಲ. ಅದು ದೇವರು ಕೊಟ್ಟ ಆಜ್ಞೆಯಾಗಿದೆ.
부모님에게 공경의 예를 항상 할 수 있는 그런 우리 시온의 가족들이 다 될 수 있도록 노력해 주시기를 부탁드리겠습니다.
ನಮ್ಮ ಪೋಷಕರಿಗೆ ಯಾವಾಗಲೂ ಗೌರವವನ್ನು ತೋರಿಸುವ ಚೀಯೋನಿನ ಕುಟುಂಬದ ಸದಸ್ಯರಾಗಲು ನೀವು ಎಲ್ಲ ಪ್ರಯತ್ನಗಳನ್ನು ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.